ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕನ ನಮಸ್ಕಾರಗಳು. ರಿಯಲ್ ಮರ್ಕೆರ ಸಹಯೋಗದೊಂದಿಗೆ FMCಯ ಕಾಕಾ ಜೊತೆ ಈ ವಾರದ cinema FMC presents movie preview with Kaka in association with Real Merkera ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಈ ವಾರ ಯಾವ ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡೋದಕ್ಕೆ ನಾನು ನಿಮ್ಮ ಜೊತೆಗೆ ಬಂದಿದ್ದೀನಿ. ಈ ವಾರ ಅಂದರೆ ಜುಲೈ 18ನೇ ತಾರೀಕು. ಮತ್ತೊಂದು ಬಹಳ ಮುಖ್ಯವಾದ ವಿಷಯ, ಬಿ ಸರೋಜಾದೇವಿಯವರು ನಮ್ಮ ಜೊತೆಗಿಲ್ಲ. ಅವರ ಸ್ಮರಣೆಯಲ್ಲಿ, ಅವರ ನೆನಪಲ್ಲಿಯೇ ಈ ಒಂದು ಕಾರ್ಯಕ್ರಮವನ್ನು ನಾವು ಆರಂಭಿಸ್ತಾ ಇದ್ದೀವಿ. ಇದರ ಜೊತೆಗೆ ನಿನ್ನೆ ಕರ್ನಾಟಕ ಸರ್ಕಾರದಿಂದ ಒಂದು ಮಹತ್ತರವಾದಂತಹ ಒಳ್ಳೆಯ ಸುದ್ದಿ ನಮಗೆ ಸಿಕ್ಕಿದೆ. ಅಂದರೆ ಯಾವುದೇ ಸಿನಿಮಾ ಮಂದಿರ ಇರ್ಬೋದು ಅಥವಾ ಮಲ್ಟಿಪ್ಲೆಕ್ಸ್ ಇರ್ಬೋದು, ಇದರಲ್ಲಿ ಯಾವ ಸಿನಿಮಾದ ದರಗಳು ಕೂಡ 200 ರೂಪಾಯಿಗಿಂತ ಹೆಚ್ಚು ಆಗಬಾರ್ದು ಅನ್ನುವಂತಹ ಒಂದು ನೋಟಿಸನ್ನ ಅವರು ಕೊಟ್ಟಿದ್ದಾರೆ. ಅದನ್ನ ನಾವು ಅಂದರೆ FMC ವತಿಯಿಂದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಬನ್ನಿ, ಈಗ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೋಡೋಣ. ಇನ್ನೊಂದು ವಿಷಯವನ್ನ ನಾನು ಮರ್ತಿದ್ದೆ. ನಾವು ಹೇಳ್ತಾ ಇದ್ದೀವಿ ಸಿನಿಮಾ ಮಂದಿರಗಳಿಗೆ ಜನಗಳು ಬರ್ತಾ ಇಲ್ಲ, ಸಿನಿಮಾ ಮಾಡಿದವರಿಗೆ ಲಾಭ ಆಗ್ತಾ ಇಲ್ಲ ಅಂತ. ಆದರೆ ಮೊನ್ನೆ let's talk with Pavana ಕಾರ್ಯಕ್ರಮದಲ್ಲಿ ಪಪ್ಪಿ ಸಿನಿಮಾದ ನಿರ್ದೇಶಕ ಆಯುಷ್ ಮಲ್ಲಿ ಅವರು ಬಂದಿದ್ರು. ನಮ್ಮ ಮೊದಲ ಎಪಿಸೋಡ್ ಕೂಡ ನಾವು ಅವರೊಂದಿಗೇನೆ ಮಾಡಿದ್ವಿ. ಆದರೆ ಈಗ ನಮ್ಮ ಜೊತೆಗೆ ಅವರು ಸೇರಿಕೊಂಡು ಅವರ ಒಂದು ಸಿನಿಮಾ ಎಷ್ಟು ರೀತಿಯಾಗಿ, ಯಾವ ರೀತಿಯಾಗಿ ಹಣ ಗಳಿಸಿತ್ತು, ಎಷ್ಟು ಯಶಸ್ಸನ್ನು ಗಳಿಸಿತು ಅನ್ನೋದ್ರ ಬಗ್ಗೆ ಅವ್ರು ಮಾತಾಡಿದ್ದಾರೆ. ಇವೆಲ್ಲ ನಮ್ಮ FMCಯ ಆರ್ಕೈವಲ್ಲಿ ಇರುವಂಥದ್ದು, ಬಹಳಷ್ಟು ವಿಶೇಷವಾದದ್ದು. ಇವನ್ನೆಲ್ಲ ಸಿನಿಮಾ ಮಾಡುವವರು ನೋಡಬೇಕು. ನೋಡಿದಾಗ ಮಾತ್ರ ಹೊಸ ಹೊಸ ಸ್ಟ್ರಾಟಜಿಗಳು ಕೂಡ ಇಲ್ಲಿ ನಮಗೆ ಸಿಗ್ತವೆ. ಇದೊಂದು ರೀತಿಯಲ್ಲಿ ನಾವೊಂದು ಪ್ರಾಮಾಣಿಕವಾಗಿ ಸಿನಿಮಾ ರಂಗಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಬನ್ನಿ, ಈಗ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದೀವಿ ಅನ್ನೋದನ್ನ ನೋಡೋದಾದ್ರೆ, ಕನ್ನಡದಲ್ಲಿ 2 ಸಿನಿಮಾಗಳು, ಹಿಂದಿಯಲ್ಲಿ 6 ಸಿನಿಮಾಗಳು, ತೆಲುಗುನಲ್ಲಿ 5 ಸಿನಿಮಾಗಳು, ತಮಿಳಲ್ಲಿ 8 ಸಿನಿಮಾಗಳು, ಮಲಯಾಳಂನಲ್ಲಿ 6, ಇಂಗ್ಲೀಷಲ್ಲಿ 3, ಒಟ್ಟು 30 ಸಿನಿಮಾಗಳು ಜುಲೈ 18ಕ್ಕೆ ಅಂದರೆ ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಒಂದೊಂದಾಗಿ ಸಿನಿಮಾಗಳನ್ನು ನೋಡೋದಾದ್ರೆ, ಎಕ್ಕ ರಾಜ ರಾಣಿ ಇಲ್ಲ ಮನೊಳಗೆ, ಹಿಡಿ ಮಣ್ಣು ನಿನ್ನ ಬಾಯೊಳಗೆ. ಏನಪ್ಪ ಇದು? ಜಾಕಿ ಸಿನಿಮಾದ ಪುನೀತ್ ರಾಜ್ಕುಮಾರ್ ಅವ್ರ ಹಾಡು ಹೇಳ್ತಾ ಇದ್ದಾರಲ್ಲ, ಯಾಕೆ ಅಂತ ನಿಮಗೊಂದು ಆಶ್ಚರ್ಯ ಆಗಿರ್ಬೋದಲ್ವಾ? ಈ ಪೋಸ್ಟರ್ನ ತೋರಿಸ್ತೀನಿ ನೋಡಿ.
ಅದೇ ಹಾಡಿನ ಒಂದನ್ನ ಶಬ್ದವನ್ನ ಎಕ್ಕ, ಇಸ್ಪೀಟ್ ಆಡೋರ್ಗೆ ಎಕ್ಕಾದ ಮಹತ್ವ ಏನು ಅಂತ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಅದೇ ಒಂದು ಸಿನಿಮಾದ ಹೆಸರನ್ನ ಇಟ್ಕೊಂಡು ಎಕ್ಕ ಅನ್ನುವಂಥ ಒಂದು ಸಿನಿಮಾವನ್ನ ಮಾಡ್ತಾ ಇದ್ದಾರೆ. ಆ ಸಿನಿಮಾ ಈಗ ಜುಲೈ 18ಕ್ಕೆ ತೆರೆ ಕಾಣ್ತಾ ಇದೆ. ಯುವ ಸಿನಿಮಾ ಮೂಲಕ ಸ್ಯಾಂಡಲ್ವುಡ್ಗೆ ಕಾಲಿಟ್ಟ ದೊಡ್ಡ ಮನೆ ಕುಡಿ ಯುವರಾಜ್ ಕುಮಾರ್ ರಗಡ್ ಲುಕ್ ಅಲ್ಲಿ ಕಾಣಿಸಿಕೊಂಡಿರುವ ಮತ್ತೊಂದು ಬಹುನಿರೀಕ್ಷಿತ ಸಿನಿಮಾ ಎಕ್ಕ ಅವರ ಹುಟ್ಟು ಹಬ್ಬದ ದಿನದಂದೇ ಅಂದ್ರೆ ಜುಲೈ 18ಕ್ಕೆ ತೆರೆ ಕಾಣ್ತಾ ಇದೆ. ಎಲ್ಲ ರೀತಿಯಲ್ಲೂ ಸಿನಿಮಾ ಭಾರಿ ಇಂಟ್ರೆಸ್ಟಿಂಗ್ ಅನ್ಸುತ್ತೆ. ಈ ಸಿನಿಮಾದ ಬ್ಯಾಂಗಲ್ ಬಂಗಾರಿ ಈ ಹಾಡು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಇದೊಂದು ಬೆಂಗಳೂರಿನ ಅಂಡರ್ವರ್ಲ್ಡ್ ಕತೆ. ಮೋಸ ಮಾಡಿದ ತನ್ನ ಸ್ನೇಹಿತನನ್ನ ಹುಡುಕುತ್ತಾ ನಗರಕ್ಕೆ ಬರೋ ಹೀರೋ ಅನಿರೀಕ್ಷಿತ ಸಂದರ್ಭಗಳಿಂದ ಕಷ್ಟದಲ್ಲಿ ಸಿಗಾಕೊಳ್ತಾನೆ. ಅಲ್ಲಿಂದ ಆತ ಹೋರಾಡಿ ಜಯಿಸಿ ಹೊರಬರುವ ಕಥಾ ಹಂದಿರ ಈ ಸಿನಿಮಾ ಎಕ್ಕ. ಇದರಲ್ಲಿ ಸ್ನೇಹ ದಕ್ಕಿತ, ಸ್ನೇಹಿತ ಸಿಕ್ಕಿದ್ನ, ಸತ್ಯ ಮತ್ತು ನ್ಯಾಯ ಜಯಿಸಿತ, ಇದನ್ನೆಲ್ಲ ನಿಮಗೆ ಗೊತ್ತಾಗಬೇಕು ಅಂದ್ರೆ ಎಕ್ಕ ಸಿನಿಮಾ ನೋಡಬೇಕು. ಟೀಸರ್ ನೋಡುವಾಗ ನಾನು ಮುಂಚೆನೆ ಹೇಳಿದ ಹಾಗೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಜಾಕಿ ಸಿನಿಮಾ ತುಂಬಾ ನೆನಪಾಗುತ್ತೆ. PRK Productions, KRG Studios ಹಾಗೂ ಜಯಣ್ಣ ಫಿಲ್ಮ್ಸ್ ಒಟ್ಟಾಗಿ ನಿರ್ಮಿಸಿ ಮಾಡುತ್ತಿರತಕ್ಕಂಥ ಈ ಎಕ್ಕ ಸಿನಿಮಾಕ್ಕೆ ಅಶ್ವಿನಿ ಪುನೀತ್ ರಾಜ್ಕುಮಾರ್, ಜಯಣ್ಣ, ಭೋಗೇಂದ್ರ, ಕಾರ್ತಿಕ್ ಗೌಡ ಹಾಗೂ ಯೋಗಿ ರಾಜ್ ಅವರು ಬಂಡವಾಳ ಹೂಡಿದ್ದಾರೆ. ರತ್ನನ್ ಪ್ರಪಂಚ ಬಳಿಕ ಉತ್ತರಾಖಂಡ ಸಿನಿಮಾ ಆರಂಭಿಸಿದ್ದ ರೋಹಿತ್ ಪದಕಿ ಅದನ್ನ ಪಕ್ಕಕ್ಕಿಟ್ಟು ಎಕ್ಕ ಸಿನಿಮಾ ನಿರ್ದೇಶನ ಮಾಡಿ ಮುಗಿಸಿದ್ದಾರೆ. ಯುವರಾಜ್ ಕುಮಾರ್ಗೆ ಸಂಜನಾ ಆನಂದ್ ಹಾಗೂ ಸಂಪದ ನಾಯಕಿಯರಾಗಿ ಸಾಥ್ ನೀಡಿದ್ದಾರೆ. ಅತುಲ್ ಕುಲಕರ್ಣಿ, ಡೆಡ್ಲಿ ಆದಿತ್ಯ ಸೇರಿದಂತೆ ದೊಡ್ಡ ತಾರಾಗಣವೇ ಇದೆ. ಛಾಯಾಗ್ರಹಣವನ್ನ ಸತ್ಯ ಹೆಗಡೆ, ಸಂಕಲನವನ್ನ ದೀಪು ಎಸ್ ಕುಮಾರ್, ಸಂಗೀತವನ್ನ ಚರಣ್ ರಾಜ್. ತಾರಾಗಣದಲ್ಲಿ ಯುವರಾಜ್ ಕುಮಾರ್, ಸಂಪದ, ಸಂಜನಾ ಆನಂದ್, ಅತುಲ್ ಕುಲಕರ್ಣಿ, ಮಿಸ್ಟರ್ ಆದಿತ್ಯ, ರಾಹುಲ್ ದೇವ್ ಶೆಟ್ಟಿ, ಶ್ರುತಿ, ಸಾಧು ಕೋಕಿಲ, ಪೂರ್ಣಚಂದ್ರ ಮೈಸೂರು ಇವೆಲ್ಲರೂ ಕೂಡ ಇದ್ದಾರೆ. ಈ ಸಿನಿಮಾಗೆ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಮತ್ತೊಂದು ಸಿನಿಮಾ ಕೂಡ ತುಂಬಾ ಸದ್ದು ಮಾಡ್ತಾ ಇದೆ, ಜೂನಿಯರ್ ಅನ್ನುವಂಥ ಒಂದು ಸಿನಿಮಾ. ಜೂನಿಯರ್ ಏನಿದು ಜೂನಿಯರ್ ಅಂತ ನೋಡೋದಾದ್ರೆ ನೋಡಿ, ರಾಜಕಾರಣಿ ಗಾಲಿ ಜನಾರ್ದನ ರೆಡ್ಡಿ ಪುತ್ರ ಕಿರೀಟಿ ರೆಡ್ಡಿ ನಾಯಕರಾಗಿ ಚೊಚ್ಚಲ ಸಿನಿಮಾ ಕನ್ನಡ ಹಾಗೂ ತೆಲುಗುವಿನಲ್ಲಿ ಜುಲೈ 18ಕ್ಕೆ ತೆರೆ ಕಾಣ್ತಾ ಇದೆ. ತಂದೆ ಜೊತೆಗಿನ ಮಧುರ ನೆನಪುಗಳು, ಒಡನಾಟ, ಬಂಧದ ಕುರಿತು ಹೆಣೆಯಲಾದ ಕಥೆ ಇದು. ಮಾಸ್ ಜೊತೆ ಕ್ಲಾಸ್, ಎಮೋಷನ್ ಪ್ಲಸ್ ಲವ್ ಎಲ್ಲವನ್ನು ಒಳಗೊಂಡಿರುವಂತಹ ಒಂದು ಸಿನಿಮಾ. ಪವನ್ ಭಟ್ ಸಾಹಿತ್ಯ ಬರೆದು ಹರಿಪ್ರಿಯಾ ಹಾಗೂ ದೀಪಕ್ ಬ್ಲೂ ಹಾಡಿದ ವೈರಲ್ ವಯ್ಯಾರಿ ಅನ್ನುವಂತಹ ಸೋಷಿಯಲ್ ಹಾಡು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ. ವಾರಾಹಿ ಬ್ಯಾನರ್ ಅಡಿಯಲ್ಲಿ ಸಾಯಿ ಕೊರಪಾಟಿ ನಿರ್ಮಾಣ ಮಾಡಿದ್ದಾರೆ. ಪುನೀತ್ ರಾಜ್ಕುಮಾರ್ ನಿರ್ಮಿಸಿದ್ದ ಮಾಯಾ ಬಜಾರ್ ಸಿನಿಮಾದ ನಿರ್ದೇಶಕ ರಾಧಾಕೃಷ್ಣ ರೆಡ್ಡಿ ಆಕ್ಷನ್ ಕಟ್ ಹೇಳಿದ್ದಾರೆ. ಶ್ರೀಲೀಲಾ ನಾಯಕಿಯಾಗಿ ನಟಿಸಿದ್ದು, ಕ್ರೇಜಿ ಸ್ಟಾರ್ ರವಿಚಂದ್ರನ್, ಖುಷ್ಬು ಹಾಗೂ ಜೆನೆಲಿಯಾ ದೇಶ್ಮುಖ್ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಹಾಗೆ ಸುಮ್ಮನೆ ಸಿನಿಮಾದ ಕಿರಣ್ ಶ್ರೀನಿವಾಸ್ ವಿಲನ್ ಆಗಿ ಅಭಿನಯಿಸಿದ್ದಾರೆ. ಬಾಹುಬಲಿ ಖ್ಯಾತಿಯ ಸೆಂಥಿಲ್ ಕುಮಾರ್ ಛಾಯಾಗ್ರಹಣವನ್ನು ಮಾಡಿದ್ದಾರೆ. ಸಂಗೀತವನ್ನ ದೇವಿ ಪ್ರಸಾದ್ ಹಾಗೂ ಕೊರಿಯೋಗ್ರಾಫರ್ ಪೀಟರ್ ಹೆನ್ಸ್. ತಾರಾಗಣದಲ್ಲಿ ಕಿರೀಟಿ ರೆಡ್ಡಿ, ಶ್ರೀಲೀಲಾ, ಕ್ರೇಜಿ ಸ್ಟಾರ್ ರವಿಚಂದ್ರನ್, ಖುಷ್ಬು, ಜೆನೆಲಿಯಾ ದೇಶ್ಮುಖ್ ಹಾಗೂ ಕಿರಣ್ ಶ್ರೀನಿವಾಸ್ ಅವರಿದ್ದಾರೆ. ಈ ಸಿನಿಮಾ ಕೂಡ ಯಶಸ್ವಿಯಾಗಲಿ, ಸಾಕಷ್ಟು ದಿನ ಓಡ್ಲಿ ಅಂತ FMC ಇಂದ ಕಾಕಾ ಅದು ನಾನು ಹಾರೈಸ್ತಾ ಇದ್ದೀನಿ. ಅದರ ಜೊತೆಗೆ ಆ ಸಿನಿಮಾ ಹಿಟ್ಟಾಗಬೇಕು ಅಂದ್ರೆ ನೀವು ಕೂಡ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಬೇಕು ಅಂತ ನಿಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸಿಕೊಳ್ತಾ ಇದ್ದೀನಿ. ಇವು ಎರಡು ಸಿನಿಮಾಗಳು ಈ ವಾರ ಅಂದ್ರೆ ಜುಲೈ 18ಕ್ಕೆ ಕನ್ನಡದಲ್ಲಿ ತೆರೆ ಕಾಣ್ತಾ ಇರೋದು. ಇನ್ನ ಬೇರೆ ಭಾಷೆಯ ಸಿನಿಮಾಗಳನ್ನು ನೋಡೋದಾದ್ರೆ ಹಿಂದಿಯಲ್ಲಿ ಒಟ್ಟು 6 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ನಿಖಿತಾ ರಾಯ್ ಅನ್ನುವಂತಹ ಹಾರರ್ ಮಿಸ್ಟ್ರಿ ಥ್ರಿಲ್ಲರ್ ಇದು. ಸೋನಾಕ್ಷಿ ಸಿನ್ಹಾ, ಪರೇಶ್ ರಾವಲ್, ಅರ್ಜುನ್ ರಾಮ್ಪಾಲ್ ಅವರು ಅಭಿನಯಿಸಿದ್ದಾರೆ. ಸೋನಾಕ್ಷಿ ಸಿನ್ಹಾ ಅವರ ಸಹೋದರ ಕುಶ್ ಸಿನ್ಹಾ ಈ ಒಂದು ಸಿನಿಮಾದ ನಿರ್ದೇಶನವನ್ನು ಮಾಡಿದ್ದಾರೆ. ತನ್ವಿ the great ಅನ್ನುವಂಥ ಇನ್ನೊಂದು ಸಿನಿಮಾ ಅನುಪಮ್ ಖೇರ್ ಚಿತ್ರಕಥೆ ಬರೆದು ನಿರ್ದೇಶನ ಮಾಡಿ ಅಭಿನಯಿಸಿದ್ದಾರೆ. ಹಾಗೂ ಜಾಕಿ ಶ್ರಾಫ್, ಇಯಾನ್ ಗ್ಲೇನ್, ಬಾಂಬೆ ಸಿನಿಮಾ ಖ್ಯಾತಿಯ ಅರವಿಂದ್ ಸ್ವಾಮಿ, ಬೊಮ್ಮನ್ ಇರಾನಿ ಕೂಡ ನಟಿಸಿದ್ದಾರೆ. ಸಂತ ತುಕಾರಾಮ್ ಅನ್ನುವಂತಹ ಇನ್ನೊಂದು ಸಿನಿಮಾ, ಇದೊಂದು ಬಯೋಗ್ರಫಿ ಹಾಗೂ ಭಕ್ತಿ ಪ್ರಧಾನವಾದಂತಹ ಸಿನಿಮಾ ಕೂಡ ತೆರೆ ಕಾಣ್ತಾ ಇದೆ. ಸುಬೋಧ್ ಭಾವೆ, ಸಂಜಯ್ ಮಿಶ್ರಾ, ರಾಮಾಯಣ ಧಾರಾವಾಹಿಯಲ್ಲಿ ರಾಮನ ಪಾತ್ರ ವಹಿಸಿದ್ದ ಅರುಣ್ ಗೋವಿಲ್ ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಇನ್ನ ರೊಮ್ಯಾಂಟಿಕ್ ಮ್ಯೂಸಿಕಲ್ ಇರುವಂತಹ ಸಯಾರಾ ಸಿನಿಮಾ, ರೊಮ್ಯಾಂಟಿಕ್ ಕ್ರೈಮ್ ಇರುವಂತಹ ಮರ್ಡರ್ ಬಾದ್ ಅನ್ನುವಂತಹ ಸಿನಿಮಾ ಹಾಗೂ ಸ್ಪೋರ್ಟ್ಸ್ಗೆ ಸಂಬಂಧಪಟ್ಟಂತಹ 5th September ಅನ್ನುವಂತಹ ಹಿಂದಿ ಸಿನಿಮಾಗಳು ಜುಲೈ 18ಕ್ಕೆ ತೆರೆ ಕಾಣ್ತಾ ಇದ್ದಾವೆ. ಇನ್ನು ತೆಲುಗುದಲ್ಲಿ 5 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಪೊಲೀಸ್ ವಾರಿ ಎಚ್ಚರಿಕಾ, ಕೋತಿಪಲ್ಲಿಲೋ ಒಕಪ್ಪಡು, ವೀದೇಮನ ವರಸಾಡು, ವಚ್ಚಿನವಾಡು ಗೌತಮ್, ದೇಸಾಯಿ ಅನ್ನುವಂಥ 5 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇನ್ನು ತಮಿಳು ಸಿನಿಮಾಗಳು ಯಾವ್ಯಾವುದು ಅಂತ ನೋಡೋದಾದ್ರೆ ಒಟ್ಟು 8 ಸಿನಿಮಾಗಳು. ಗೇವಿ ಅನ್ನುವಂಥ ಆಕ್ಷನ್ ಸಿನಿಮಾ, ಸೆಂಟ್ರಲ್ ಅನ್ನುವಂತಹ ಥ್ರಿಲ್ಲರ್, ಯಾದಮ್ ಅರಿಯಾನ್ ಅನ್ನುವಂತಹ ಮಿಸ್ಟರಿ ಸೈಕಾಲಜಿಕಲ್ ಸಿನಿಮಾ, trending ಅನ್ನುವಂತಹ ಸೈಕಾಲಜಿಕಲ್ ಥ್ರಿಲ್ಲರ್, ಟೈಟಾನಿಕ್ ಅನ್ನುವಂತಹ ಕಾಮಿಡಿ ರೊಮ್ಯಾಂಟಿಕ್, ಇರವು ಪರವೈ ಅನ್ನುವಂಥದ್ದು, ಬನ್ ಬಟರ್ ಜಾಮ್ ಹಾಗೂ ಜನ್ಮ ನಟತ್ತಿರಂ ಅನ್ನುವಂತಹ ಸಿನಿಮಾಗಳು 8 ಸಿನಿಮಾಗಳು ಈ ವಾರ ಅಂದ್ರೆ ಜುಲೈ 18ಕ್ಕೆ ತೆರೆ ಕಾಣ್ತಾ ಇದ್ದಾವೆ. ಇನ್ನು ಮಲಯಾಳಂನಲ್ಲಿ 6 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಅಪೂರ್ವ ಪುತ್ರನ್ ಮಾರ್ ಅನ್ನುವಂತಹ ಕಾಮಿಡಿ ಥ್ರಿಲ್ಲರ್, ಫ್ಲಾಸ್ಕ್ ಅನ್ನುವಂತಹ ಕಾಮಿಡಿ ಥ್ರಿಲ್ಲರ್, ರವೀಂದ್ರ ನೀ ಎವಿಡೆ ಅನ್ನುವಂತಹ comedy thriller, Sea of Love Kadhalum Sneham ಅನ್ನುವಂತಹ romantic cinema, GSK Janaki versus Street of Kerala ಅನ್ನುವಂತಹ ಆಕ್ಷನ್ ಥ್ರಿಲ್ಲರ್ ಸಿನಿಮಾ ಇದು ಜುಲೈ 17ಕ್ಕೆ ತೆರೆ ಕಾಣ್ತಾ ಇದೆ, ಅಂದ್ರೆ ಒಂದು ದಿನ ಮುಂಚೆ. ಜಗಲ್ ಅನ್ನುವಂತಹ ಇನ್ನೊಂದು ಸಿನಿಮಾ. ಒಟ್ಟು 6 ಸಿನಿಮಾಗಳು ಮಲಯಾಳಂನಲ್ಲಿ ತೆರೆ ಕಾಣ್ತಾ ಇದ್ದಾವೆ. ಇನ್ನು ಇಂಗ್ಲಿಷ್ ಒಟ್ಟು 3 ಸಿನಿಮಾಗಳು. ಸ್ಮರ್ಫ್ ಅನ್ನುವಂತಹ ಒಂದು ಸಿನಿಮಾ, ಇದು ಅನಿಮೇಷನ್ ಹಾಗೂ ಫ್ಯಾಂಟಸಿ ಇರುವಂಥದ್ದು. I Know What You Did Last Summer ಅನ್ನುವಂತಹ ಒಂದು ಇಂಗ್ಲಿಷ್ ಸಿನಿಮಾ, ಇದು ಹಾರರ್ ಮಿಸ್ಟರಿ ಥ್ರಿಲ್ಲರ್ ಇರುವಂಥದ್ದು. ಆಮೇಲೆ ನೀಲ್ಗಿರೀಸ್ ಎ ಶೇರ್ಡ್ ವೈಲ್ಡರ್ನೆಸ್ ಅನ್ನುವಂತಹ ಒಂದು ಅಡ್ವೆಂಚರ್ ಸಿನಿಮಾ ಕೂಡ ತೆರೆ ಕಾಣ್ತಾ ಇದೆ. ಇವಿಷ್ಟು ಒಟ್ಟು 30 ಸಿನಿಮಾಗಳು ಜುಲೈ 18ಕ್ಕೆ ತೆರೆ ಕಾಣ್ತಾ ಇದ್ದಾವೆ. ಎಲ್ಲ ಸಿನಿಮಾಗಳಿಗೂ FMCಯಿಂದ ಕಾಕಾ ಆದ ನಾನು ಬೆಸ್ಟ್ ಆಫ್ ಲಕ್ ಹೇಳ್ತೀನಿ. ನೀವು ಕೂಡ ಈ ಸಿನಿಮಾಗಳನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ಮತ್ತೊಮ್ಮೆ ವಿನಂತಿಸಿಕೊಳ್ತಾ ಇದ್ದೇನೆ. ಇನ್ನೊಂದು ರೋಚಕವಾದ ಘಟ್ಟ ಈಗ ತೆರೆಮರೆಯ ರೋಚಕ ಕಥೆಗಳು. ಇದನ್ನ ಪ್ರಶ್ನೋತ್ತರ ರೂಪವಾಗಿ ನಾವು ಕೇಳ್ತೀವಿ, ಉತ್ತರದ ರೂಪವಾಗಿ ಆ ವಿಷಯದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಿಮಗೆ ಕೊಡೋದು ನಮ್ಮ ಉದ್ದೇಶ. ದಯವಿಟ್ಟು ನಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿ. ನಮ್ಮ ರಿಯಲ್ ಮರ್ಕೇರ ನಿಮಗೆ ಒಂದು ಗಿಫ್ಟನ್ನು ನಿಮ್ಮ ಮನೆಯವರೆಗೂ ತಲುಪಿಸುತ್ತೆ. ಹೀಗಾಗಿ ಇದರಿಂದ ಬರೀ ರಿಯಲ್ ಮರ್ಕೇರ ಗಿಫ್ಟ್ ಒಂದೇ ಅಲ್ಲ, ಸಿನಿಮಾದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀವು ತಿಳಿದುಕೊಳ್ಳೋದಕ್ಕೂ ಅನುಕೂಲ ಆಗುತ್ತೆ. ಕಳೆದ ಬಾರಿ ನಾವು ಒಂದು ಪ್ರಶ್ನೆಯನ್ನ ಕೇಳಿದ್ವಿ. ಕನ್ನಡ ಚಿತ್ರರಂಗದ ಹೆಸರಾಂತ ನಟಿಯ ಹೆಸರು ಶರತ್ ಲತಾ ಅಂತ. ಸಿನಿಮಾದಲ್ಲಿ ಅವರು ಯಾವ ಹೆಸರಿನಿಂದ ಪ್ರಸಿದ್ಧಿಯಾಗಿದ್ದಾರೆ ಅನ್ನುವಂಥ ಒಂದು ಪ್ರಶ್ನೆ ಇತ್ತು. ಈ ಪ್ರಶ್ನೆಗೆ ಉತ್ತರ ಮಿನುಗುತ್ತಾರೆ ಎಂದು ಪ್ರಖ್ಯಾತರಾದ, ಈಗಾಗಲೇ ನಿಮ್ಗೆ ಗೊತ್ತಾಗಿರ್ಬೋದು ಅನ್ಕೋತೀನಿ, ಚಿತ್ರ ರಸಿಕರ ಮನಸ್ಸಿನಲ್ಲಿ ಅಚ್ಚಳಿಯದ ಪಾತ್ರಗಳನ್ನು ನಿರ್ವಹಿಸಿ ಜನಪ್ರಿಯತೆಯ ಉತ್ತುಂಗಕ್ಕೇರಿದ ನಟಿ ಕಲ್ಪನಾ ಅವರ ಮೂಲ ಹೆಸರು ಶರತ್ ಲತಾ ಅಂತ. ಮನೆಯವರೆಲ್ಲ ಅವರನ್ನ ಕಲ್ಪನಾ ಅಂತಾನೆ ಕರೀತಾ ಇದ್ರು. ಮಂಗಳೂರು ಇವರು ಹುಟ್ಟೂರು, ಮಾತೃಭಾಷೆ ತುಳು. ತಂದೆ ಕೃಷ್ಣಮೂರ್ತಿ, ತಾಯಿ ಜಾನಕಮ್ಮ. ಹೈಸ್ಕೂಲ್ನಲ್ಲಿದ್ದಾಗಲೇ ನಾಟಕಗಳತ್ತ ಆಸಕ್ತಿ ಜಾಸ್ತಿ, ಮುಖಕ್ಕೆ ಬಣ್ಣ ಬಳಸಿಕೊಳ್ಳುವ ಹಂಬಲ. 1963ರಲ್ಲಿ ಪಂತುಲು ಅವರ ಸಾಕು ಮಗಳು ಚಿತ್ರದಿಂದ ಆರಂಭವಾದ ಸಿನಿಮಾ ಪಯಣ 1978ರ ಜ್ಞಾನಪೀಠಿ ಶಿವರಾಮ್ ಕಾರಂತರ ಮಲೆಯ ಮಕ್ಕಳುವರೆಗೂ 78 ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಕನ್ನಡವಲ್ಲದೆ 4 ತಮಿಳು, 2 ಮಲಯಾಳಂ, 1 ತೆಲುಗು ಹಾಗೂ 2 ತುಳು ಚಿತ್ರಗಳಲ್ಲಿ ಕೂಡ ಇವರು ಅಭಿನಯಿಸಿದ್ದಾರೆ. ಬೆಳ್ಳಿ ಮೋಡ ಚಿತ್ರದ ಬೆಳ್ಳಿ ಮೋಡದ ಅಂಚಿನಿಂದ ಓಡಿ ಬಂದ ಮಿನುಗುತಾರೆ, ಈ ಹಾಡನ್ನ ನೀವು ಕೇಳೇ ಇರ್ತೀರ. ಈ ಹಾಡಿನಿಂದನೇ ಕಲ್ಪನಾ ಅವರಿಗೆ ಮಿನುಗುತಾರೆ ಅನ್ನುವಂತಹ ಬಿರುದು ಬಂದಿದ್ದು. ಬೆಳ್ಳಿ ಮೋಡ, ಹೆಣ್ಣೆಲೆ ಚಿಗುರಿದಾಗ, ಶರಪಂಜರ ಚಿತ್ರಗಳಲ್ಲಿನ ಅಭಿನಯಕ್ಕೆ 3 ಸಲ ರಾಜ್ಯ ಸರ್ಕಾರದ ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನ ಇವರು ಪಡೆದಿದ್ದಾರೆ. ಕನ್ನಡದ ಮೇರುನಟ ಡಾಕ್ಟರ್ ರಾಜ್ ಜೋಡಿಯಾಗಿ ಕಲ್ಪನಾ ನಟಿಸಿದ್ದು ಅವರ ಪ್ರತಿಭೆಗೆ ಸಾಕ್ಷಿ. ಬಂಗಾರದ ಹೂ, ಮಣ್ಣಿನ ಮಗ ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿಗಳು ಕೂಡ ದೊರಕಿದವೆ. ಎರಡು ಕನಸು ಚಿತ್ರೀಕರಣದ ಒಂದು ಸಂದರ್ಭ, ಡಾಕ್ಟರ್ ರಾಜ್ ಪತ್ನಿಯ ಪಾತ್ರದಲ್ಲಿದ್ದವರು ಕಲ್ಪನಾ ಅವರು. ಅಗ್ನಿಸಾಕ್ಷಿಯಾಗಿ ಕೈ ಹಿಡಿದ್ರು ಕೂಡ ತನ್ನನ್ನು ಮಾತನಾಡಿಸದೆ ಸರಸದಿಂದ ಇರದೆ ಇರುವಂತಹ ಒಂದು ಸನ್ನಿವೇಶದಲ್ಲಿ ರಾಜ್ಕುಮಾರ್ ಅಂದ್ರೆ ಆ ಪಾತ್ರದಲ್ಲಿರುವ ತನ್ನ ಗಂಡನನ್ನ ತರಾಟೆಗೆ ತೆಗೆದುಕೊಳ್ತಾರೆ. ಅಲ್ಲಿ ತರಾಟೆಗೆ ತೆಗೆದುಕೊಂಡು ಮಾತಾಡಿ ಕುಸಿದು ಬೀಳುವ ಒಂದು ಸನ್ನಿವೇಶ ಇದೆ. ಆ ಸನ್ನಿವೇಶ ಆದ್ಮೇಲೆ ಡಾಕ್ಟರ್ ರಾಜ್ ಅವರು ಕೈ ಮುಗಿದ್ಬಿಟ್ರಂತೆ. ಅವಾಗ ಕಲ್ಪನಾ ಅವ್ರು ಹೇಳಿದ್ರು, ಅಣ್ಣ ನೀವು ಯಾಕೆ ನನಗೆ ಕೈ ಮುಗಿತೀರಾ ಅಂತ. ಅವಾಗ ರಾಜ ಹೇಳಿದ್ರಂತೆ, ಅಮ್ಮ ಅದು ನಿನಗಲ್ಲಮ್ಮ, ನಿನ್ನಲ್ಲಿರುವಂತಹ ಅಭಿನಯ ಸರಸ್ವತಿಗೆ ನಾನು ಕೈ ಮುಗಿತಾ ಇದ್ದೀನಿ ಅಂತ. ಎಂಥ ಒಂದು ದೊಡ್ಡ ಮಾತು ಅಲ್ವಾ? ಅದಕ್ಕಾಗಿಯೇ ಡಾಕ್ಟರ್ ರಾಜ್ಕುಮಾರ್ ತುಂಬಾ ಗ್ರೇಟ್ ಅಂತ ಅನಿಸ್ಕೊಳ್ತಾರೆ. ಮತ್ತೊಂದು ಸಂದರ್ಭ, ಅವರ ಅಭಿನಯಕ್ಕೆ ಹಿಡಿದ ಒಂದು ಕನ್ನಡಿ ಏನು ಅಂದ್ರೆ, ಶರಪಂಜರ ಸಿನಿಮಾವನ್ನ ಪುಟ್ಟಣ್ಣ ಕಣಗಾಲ್ ಅವರದು ನೀವೆಲ್ಲ ನೋಡೇ ಇರ್ತೀರಿ, ತುಂಬಾ ಯಶಸ್ವಿಯಾದಂತಹ ಒಂದು ಸಿನಿಮಾ. ಕಡೆಯ ದೃಶ್ಯ, ಕಾವೇರಿ ತನ್ನ ಹೆಪ್ಪುಗಟ್ಟಿದ ನೋವನ್ನ ಹೊರಗೆ ಹಾಕಬೇಕಾಗಿತ್ತು. ಹುಚ್ಚಿಯ ಪಾತ್ರದಲ್ಲಿ ಕಲ್ಪನಾ ಪರಕಾಯ ಪ್ರವೇಶವನ್ನ ಮಾಡಬೇಕಾಗಿತ್ತು. ಕಾವೇರಿಯಾದ ಆ ಸಂದರ್ಭದಲ್ಲಿ ಹುಚ್ಚಿಯಾಗಿ ಬಂದು ಗಾಜಿನ ಕಿಟಕಿಯನ್ನ ಒಡೆದು ಸೋಫಾ ಮೇಲೆ ಕುಳಿತು ಸೋಫಾವನ್ನ ಹರಿದು ಹಾಕುವ ದೃಶ್ಯ ಟೇಕ್ ಓಕೆ ಆಗೋಯ್ತು. ಆದರೆ ಕಲ್ಪನಾ ಮಾತ್ರ ಇನ್ನೂ ಸೋಫಾವನ್ನ ಹರಿತಾನೇ ಇದ್ರು. ಅವಾಗ ಅಲ್ಲಿದ್ದವರು ಪುಟ್ಟಣ್ಣ ಅವ್ರನ್ನ ಕೇಳಿದ್ರಂತೆ, ಸರ್ ಟೇಕ್ ಓಕೆ ಆಗಿದೆ, ಆದ್ರೆ ಇವರು ಇನ್ನೂ ಅದನ್ನೇ ಮಾಡ್ತಾ ಇದ್ದಾರೆ ಅಂತ. ಅವಾಗ ಪುಟ್ಟಣ್ಣ ಅವ್ರು ಹೇಳಿದ್ರಂತೆ, ಅಪ್ಪ ಅವರು ಪರಕಾಯ ಪ್ರವೇಶ ಇನ್ನೂ ಪಾತ್ರದಲ್ಲೇ ಇದ್ದಾರೆ ಅಂತ. ಅಷ್ಟು ತನ್ಮಯಳಾಗಿ ಒಂದು ಪಾತ್ರವನ್ನ ಮಾಡ್ತಾ ಇದ್ದಿದ್ದು ಕಲ್ಪನಾ ಅವರದು ಎಂತಹ ಒಂದು ದೊಡ್ಡ ವ್ಯಕ್ತಿತ್ವ ಅನ್ನೋದು ನಮಗೆ ತೋರಿಸ್ಕೊಡುತ್ತೆ. ಅದ್ರ ಜೊತೆಗೆ ಪುಟ್ಟಣ್ಣ ಅವರು ಅವರನ್ನ ಐಡೆಂಟಿಫೈ ಮಾಡಿದ್ದು, ಗುರುತಿಸಿದ್ದು ನಮ್ಮ ಎಲ್ಲರಿಗೂ ಕೂಡ ಒಂದು ದೊಡ್ಡ ಅಭಿನೇತ್ರಿಯನ್ನ ತಂದುಕೊಟ್ಟದ್ದಾಗಿದೆ. ಇಡೀ ಚಿತ್ರೋದ್ಯಮದಲ್ಲಿ ಅತ್ಯುತ್ತಮ ಪ್ರತಿಭೆಯಾಗಿ ಅವರ ಮಾತಿನ ಶೈಲಿ, ಚುರುಕು ಚಟುವಟಿಕೆ, ಅಸಾಂಪ್ರದಾಯಿಕ ಜೀವನ ಶೈಲಿ, ಅವರ ಉಡುಗು ತೆಡುಗೆ ಇನ್ನಷ್ಟು ಜನಪ್ರಿಯತೆಯನ್ನ ತಂದುಕೊಟ್ಟು ಆ ಕಾಲದ ಮಾಡರ್ನ್ ಉಡುಗೆಯನ್ನು ತೊಟ್ಟು ತನ್ನದೇ ಆದ ಡ್ರೆಸ್ ಟ್ರೆಂಡ್ ಅನ್ನ ಹುಟ್ಟು ಹಾಕಿದವರು ಕಲ್ಪನಾ ಅವರು. ದೊಡ್ಡ ದೊಡ್ಡ ಓಲೆಗಳು, ಅದಕ್ಕೆ ಒಪ್ಪುವಂತಹ ದೊಡ್ಡ ದೊಡ್ಡ ಉಂಗುರಗಳು, ಗಿಡ್ಡ ಸೆರಗು, ಹಾರದಂತಹ ಸರಗಳು, ಗಿಡ್ಡ ಗಿಡ್ಡ ತೋಳಿನ ಬ್ಲೌಸ್ಗಳನ್ನು ಧರಿಸಿ ತಮ್ಮದೇ ಆದ ಟ್ರೆಂಡ್ ಅನ್ನ ಆರಂಭಿಸಿದವರು ಕಲ್ಪನಾ ಅವರು. ಅವರ ನಗು, ನಡೆ, ಹಾವಭಾವ, ಸೀರೆ ಇಡೋ ಶೈಲಿ ಇನ್ನೂ ಯಾವ ಕಲಾವಿದೆಗೂ ಕೂಡ ಸಾಧ್ಯವಾಗಿಲ್ಲ.
ಕೊನೆ ಕೊನೆಗೆ ಸಿನಿಮಾ ರಂಗದಲ್ಲಿ ಹೆಚ್ಚು ಅವಕಾಶ ಸಿಗದೆ ಜೀವನಕ್ಕಾಗಿ ನಾಟಕಗಳಲ್ಲಿ ಅಭಿನಯಿಸಲು ಆರಂಭಿಸಿದರು. ಕೀಳೆರೆಮೆಯ ಖಿನ್ನತೆ, ಇದರಿಂದ ಆರೋಗ್ಯದ ಸಮಸ್ಯೆ ಕೂಡ ಹೆಚ್ಚಾಗಿತ್ತು. ಸಣ್ಣ ತೆಗಳಿಕೆಯನ್ನು ಕೂಡ ಸಹಿಸಲಾರದಂತಹ ಮನಸ್ಥಿತಿ ಅವರಾಯ್ತು. ಆಮೇಲೆ 3ನೇ ಮೇ 1979ರಂದು ಸಂಕೇಶ್ವರದಲ್ಲಿ ನಡೆದ ನಾಟಕವೊಂದರ ಘಟನೆಯ ನಂತರ ಆತ್ಮಹತ್ಯೆ ಮಾಡಿಕೊಳ್ತಾರೆ. ಪರಕಾಯ ಪ್ರವೇಶ ಮಾಡಿ ಪಾತ್ರದಲ್ಲಿ ತೊಡಗುವ ಅವರ ನಟನೆ ಚಿತ್ರರಂಗದ ಎಲ್ಲರಿಗೂ ಕೂಡ ಮಾದರಿ ಅಲ್ವೇ? ಈಗ ಈ ವಾರದ ಪ್ರಶ್ನೆ, ಕಿವಿ ಕೇಳಿಸದೇ ಇದ್ರೂ ಕೂಡ ತಮ್ಮ ಅದ್ಭುತ ನಟನೆಯಿಂದ ಕನ್ನಡ ಸಿನಿರಂಗದಲ್ಲಿ ಪ್ರೇಕ್ಷಕರ ಮನಸೂರೆಗೊಂಡ ಪೋಷಕ ನಟ, ಹೆಸರಾಂತ ಪೋಷಕ ಅಂದ್ರೆ ಇದರಲ್ಲಿ ವಿಲನ್ ಆಗಿರ್ಬೋದು, ಹಾಸ್ಯ ಪಾತ್ರ ಆಗಿರ್ಬೋದು, ಹೀರೋನ ಅಣ್ಣ ತಮ್ಮ ಆಗಿರ್ಬೋದು, ಇವೆಲ್ಲವೂ ಕೂಡ ಪೋಷಕ ಪಾತ್ರದಲ್ಲಿ ಬರುತ್ತೆ. ಅಂತಹ ಒಂದು ಶ್ರೇಷ್ಠ ನಟ ಯಾರು ಅಂತ ಉತ್ತರವನ್ನ ನೀವು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ದಯವಿಟ್ಟು ಈ ಎಲ್ಲ ಪ್ರಶ್ನೆಗಳಿಗೂ ನೀವು ಉತ್ತರವನ್ನ ನೀಡೋದ್ರ ಮೂಲಕ ನಿಮ್ಮ ಚಿತ್ರ ತಂಡದ ಅಥವಾ ಚಿತ್ರರಂಗದ ನಾಲೆಜನ್ನು ಹೆಚ್ಚು ಮಾಡಿಕೊಳ್ಳಿ. ಜೊತೆಗೆ ರಿಯಲ್ ಮರ್ಕೆರ ಕಡೆಯಿಂದ ಒಂದು ಗಿಫ್ಟನ್ನು ಕೂಡ ಪಡೆಯಿರಿ. ನಾನು ಮತ್ತೆ ಮುಂದಿನ ವಾರ ಯಾವ ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದೀವಿ ಅನ್ನೋ ವಿಷಯವನ್ನು ತಗೊಂಡು ಬರ್ತೀನಿ. ನಮಸ್ಕಾರ.